ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಕೋಲಾರ ಜಿಲ್ಲೆ ಮಾಲೂರು ತಾಲೂಕು ಮಾಸ್ತಿಯಲ್ಲಿ ವಸಾಯಿ ಸಂಸ್ಥೆಯ 100ನೇ ಶಾಲಾ ಕಟ್ಟಡ ಉದ್ಘಾಟನೆ. ಅಮೆರಿಕದ ಜನಾರ್ದನ್ ಟಕ್ಕರ್ ಕುಟುಂಬ ಪ್ರತಿಷ್ಠಾನದ ಸಹಭಾಗಿತ್ವದಲ್ಲಿ ಸುಮಾರು 60 ವರ್ಷಗಳ ಹಳೆಯದಾದ ಮಾಸ್ತಿ ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಕಟ್ಟಡವನ್ನು 8 ಕೋಟಿ ರು ವೆಚ್ಚದಲ್ಲಿ ಪುನರ್ ನಿರ್ಮಾಣ ಮಾಡಲಾಗಿದೆ. ಇದೇ ಜನವರಿ 26ರಂದು ಭಾನುವಾರ ಕರ್ನಾಟಕ ರಾಜ್ಯ ಶಿಕ್ಷಣ ಸಚಿವರಾದ ಮಧು ಬಂಗಾರಪ್ಪನವರು ಉದ್ಘಾಟನೆ ಮಾಡಲಿದ್ದಾರೆ. ಉಸ್ತುವಾರಿ ಸಚಿವ ಬೈರತಿ ಸುರೇಶ್, ಮಾಲೂರು ಶಾಸಕ ಕೆವೈ ನಂಜೇಗೌಡ, ಎಂಪಿ ಮಲ್ಲೇಶ್ ಬಾಬು, ಸ್ಥಳೀಯ ಕೋಲಾರ ಜಿಲ್ಲೆಯ ಎಂಎಲ್ಎ, ಎಂಎಲ್ಸಿಗಳು, ಡಿಡಿಪಿಐ, ಮಾಲೂರು ಬಿಇಒ ಮತ್ತಿತರ ಹಲವಾರು ಗಣ್ಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆಂದು ವಸಾಯಿಕ್ ಸಂಸ್ಥೆಯ ಎನ್ಡಿ ವೀರಣ್ಣಗೌಡರವರು ಕೋಲಾರದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಮಾಸ್ತಿ ಕನ್ನಡದ ಆಸ್ತಿ. ಮಾಸ್ತಿ ಸಾಂಸ್ಕೃತಿಕ ಹೆಗ್ಗುರುತಾಗಿದ್ದು, ವಸಾಯಿಕ್ ಸಂಸ್ಥೆಯ 100ನೇ ಶಾಲಾ ಕಟ್ಟಡ ಆಗಿರುವುದರಿಂದ ಶೈಕ್ಷಣಿಕ ಹೆಮ್ಮೆಯೂ ಕೂಡ ಇದಾಗಿದೆ. ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರು ಓದಿದ್ದಾರೆ ಎನ್ನಲಾದ ಈ ಶಾಲೆಯ ಪುನರ್ ನಿರ್ಮಾಣ ಮಾಡಿರುವುದು ಒಂದು ಕೋಲಾರ ಜಿಲ್ಲೆಗೆ, ರಾಜ್ಯಕ್ಕೆ ಹೆಮ್ಮೆಯ ವಿಷಯವಾಗಿದೆ. ಕಿತ್ತಂಡೂರು ವೆಂಕಟರಾಮ್, Punch TV news, Kolar.
Veerannagowda ಅಂತ. ನಾವಿಬ್ಬರು ಹೊಸಾಟ್ ಎನ್ನುವ ಒಂದು ಸಂಸ್ಥೆಯ ವಾಲಂಟಿಯರ್ಸ್. ಹೊಸಾಟ್ ಅಂದರೆ One School at a Time ಅಂತ ನಾವು ಶುರು ಮಾಡಿದಾಗ ಹಾಗೆ ಇಟ್ಕೊಂಡಿದ್ದೀವಿ. ಆದರೆ ಈಗ ಸಾಧಾರಣ ವರ್ಷಕ್ಕೆ 10-15 ಶಾಲೆಗಳನ್ನು ಮಾಡ್ತಾಯಿದ್ದೀವಿ. ಒಂದು ಶಾಲೆಗೆ ಸಾಧಾರಣ 1 ಕೋಟಿಯಿಂದ 8 ಕೋಟಿವರೆಗೂ ಆಗ್ಬೋದು. ಈಗ ಈ ವಿಷಯಕ್ಕೆ ಬರಬೇಕಂತ ಹೇಳಿದ್ರೆ, ಮಾಸ್ತಿಯಲ್ಲಿ ನಾವು ಮಾಡ್ತಾ ಇರ್ತಕ್ಕಂಥ ಶಾಲೆಗೆ 8 ಕೋಟಿ ಖರ್ಚಾಗಿದೆ. 18 ಕೊಠಡಿ ಮಾಡಿದ್ದೀವಿ. ಅದರಲ್ಲಿ ನಾವು ಮೂರು ಟಾಯ್ಲೆಟು, ಎರಡು ಕಿಚನ್ನು, ಆಮೇಲೆ ಬೇಕಾದಂಥ ಎಲ್ಲ ಲ್ಯಾಬ್ರೇಟ್ರಿಗಳು, ಅದು ಇದೆಲ್ಲ ಮಾಡಿ ಸಾಧಾರಣ ಮುಕ್ತಾಯ ಹಂತದಲ್ಲಿ ಬಂದು ನಾಳಿದ್ದು 26ಕ್ಕೆ ಅದನ್ನು ಇನಾಗ್ರೇಷನ್ ಮಾಡ್ತಾಯಿದ್ದೀವಿ. ಇಲ್ಲಿ ಲೋಕಲ್ ಲೀಡರ್ಸ್ ಎಲ್ಲ ಬರ್ತಾ ಇದ್ದಾರೆ. ಹಾಗೆಯೇ ನಮ್ಮ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ, ಹೊಸಾಟ್ ಸಂಸ್ಥೆ ಶುರುವಾಗಿ 2003ರಿಂದ ಇಲ್ಲಿವರೆಗೆ 2025ರವರೆಗೆ ಸಾಧಾರಣ 125 ಶಾಲೆಯನ್ನು ಫೌಂಡೇಶನ್ ಆಗಿದೆ. 100 ಕಂಪ್ಲೀಟ್ ಆಗಿದೆ. ಇನ್ನು 25 ಬೇರೆ ಬೇರೆ ಸ್ಟೇಜಲ್ಲಿದೆ.
ಕನ್ಸ್ಟ್ರಕ್ಷನ್ ಸ್ಟೇಜಲ್ಲಿ.
ಸೊ ಆ ಲೆಕ್ಕದಲ್ಲಿ ನಮ್ಮ ಒಂದು ಉದ್ದೇಶ, ಈ ಕಾನ್ಫರೆನ್ಸ್, ಪ್ರೆಸ್ ಕಾನ್ಫರೆನ್ಸ್ ಉದ್ದೇಶ ಏನಂತ ಹೇಳಿದ್ರೆ, ನಾವು ಈ ಮಾಡ್ತಾ ಇರ್ತಕ್ಕಂಥ ನಿಸ್ವಾರ್ಥ ಸೇವೆ, ಎಲ್ಲ ಶಾಲೆಯ ಸ್ವಾರ್ಥ ಸೇವೆ, ಎಲ್ಲ ಶಾಲೆಯ ರಿಕ್ವೈರ್ಮೆಂಟ್ ಇರುವ ಶಾಲೆಗಳಿಗೂ, ಆಮೇಲೆ ದಾನ ಕೊಡುವಂತಹ ದಾನಿಗಳಿಗೆ ಮುಟ್ಟಬೇಕು. ಅಂದರೆ ಈಗ ನಾವು ಮಾಡ್ತಾ ಇರ್ತಕ್ಕಂಥ ಒಂದು 10-15 ಶಾಲೆ ವರ್ಷಕ್ಕೆ, ಅದು ಸಾಧಾರಣ ಒಂದು 50 ಆಗ್ಬೋದು ವರ್ಷಕ್ಕೆ. ನಾವು ಒಂದು ಸಾಧಾರಣ ಇನ್ನೊಂದು 10 ವರ್ಷದಲ್ಲಿ ಒಂದು 500-600 ಶಾಲೆ ಮಾಡಬೇಕು ಅಂತ ಒಂದು ಧ್ಯೇಯ ಇಟ್ಕೊಂಡು ಮುಂದುವರಿತಾ ಇದ್ದೀವಿ. ಈಗ 125 ಆಗಿದೆ.
ತಿಂಗಳಿಗೆ 1, 2, 3 ಅಂತ ಹೇಳಿದ್ರೆ 30 ಆದರೂ 40 ಆದ್ರೂ ಸಾಧಾರಣ 10 ವರ್ಷಕ್ಕೆ 400-500 ಆಗ್ಬೋದು. ಸೊ ಈ ಉದ್ದೇಶದಿಂದ ನಾವು ಈ ಕಾರ್ಯಕ್ಕೆ ಇಳಿದಿದ್ದೇವೆ. ನಮಗೆ ಸಾಧಾರಣ ಇದಕ್ಕೆ ಬೇಕಾದಂಥ ಸುಮಾರು 70% ಹಣ ಅಮೇರಿಕಾದಿಂದ ಬರುತ್ತೆ. ಯಾಕೆಂದರೆ ಅಲ್ಲಿ ಅನಿವಾಸಿ ಭಾರತೀಯರು ತಮ್ಮ ಶನಿವಾರ ಭಾನುವಾರ ಇರುವ ಸಮಯದಲ್ಲಿ ಬೇಕಾದ ಸಂಗೀತ, ನೃತ್ಯ ಅಂತ ಪ್ರೋಗ್ರಾಮ್ಗಳು ಮಾಡಿ ಕಲೆಕ್ಟ್ ಮಾಡ್ತಾರೆ. ಅದು ಬಿಗಿನಿಂಗಲ್ಲಿತ್ತು. ಈಗೇನಾಗಿದೆ ಅಂದರೆ ಎಲ್ಲರಿಗೂ ಹೊಸಟ್ ಏನಂತ ಗೊತ್ತಾಗಿ ಎಲ್ಲರೂ ಕೋಟಿಗಟ್ಟಲೆ ಕೊಡ್ಲಿಕ್ಕೆ ಶುರು ಮಾಡಿದ್ದಾರೆ. ಈಗ ಸಾಧಾರಣ ಹೇಳಬೇಕು ಅಂತ ಹೇಳಿದ್ರೆ ಹೋದ ವರ್ಷ 8 ಕೋಟಿ ಅಮೇರಿಕಾದಿಂದಲೇ ಬಂದಿದೆ. ನಮ್ಮ CSR ಮತ್ತು ಲೋಕಲ್ ದಾನಿಗಳಿಂದ ಸಾಧಾರಣ 4 ಕೋಟಿ, ಅಂದರೆ ಹೆಚ್ಚು ಕಮ್ಮಿ 10-12 ಕೋಟಿ ಕಲೆಕ್ಷನ್ ಮಾಡಿ ಈ ವರ್ಷ, ಹೋದ ವರ್ಷ ಅದರಲ್ಲಿ 20 ಶಾಲೆ, 25 ಶಾಲೆ ಮಾಡಿದ್ವಿ. ಒಂದು ಶಾಲೆಗೆ ಆ್ಯಾವ್ರೇಜ್ 60 ಲಕ್ಷ ಅಂತ ಇಟ್ಕೊಳ್ಳಿ. ಯಾಕೆಂದರೆ 8 ಕೋಟಿ ಶಾಲೆ ಭಾಳ ಕಡಿಮೆ. DVG ಸ್ಕೂಲ್ಗೆ 3.5-4 ಕೋಟಿ ಆಯಿತು, ಇದು 8 ಕೋಟಿ. ಬಾಕಿ ಶಾಲೆಗಳೆಲ್ಲ ಸಾಧಾರಣ 60 ಲಕ್ಷದಿಂದ 1 ಕೋಟಿ ಒಳಗೆ, 4 ಕೊಠಡಿಯಿಂದ 6 ಕೊಠಡಿ ಅಷ್ಟೇ. ಆ ರೀತಿ ನಮ್ಮ ಒಂದು ಬೆಳವಣಿಗೆ ನಡೀತಾ ಇದೆ. ಇದರಿಂದ ನಮಗೆ ಬಹಳ ಒಂದು ಜನಸ್ಪಂದನೆ, ಹಾಗೆಯೇ ಗೌರ್ಮೆಂಟ್ ಆಫ್ ಕರ್ನಾಟಕದಿಂದ ನಮ್ಮ ಜೊತೆ ಸೇರಿಕೊಂಡು ನಾವು ಮಾಡುವ ಕಾರ್ಯದಲ್ಲಿ ನಿಮ್ಮ ಸಹಕಾರ ಇರಲಿ ಅಂತ ಕೇಳ್ಕೊಂಡಿದ್ದಾರೆ. ನಾವೊಂದು ಇಂಥ ಮಾಸ್ತಿ ಶಾಲೆ ಅಂತದನ್ನು ಇನ್ನೊಂದು 5 ಶಾಲೆ ಮಾಡಲಿಕ್ಕೆ ಸಮತ್ವ ಒಂದು ಸಮಾವೇಶದಲ್ಲಿ ಸೈನ್ ಮಾಡಿದ್ವಿ ರೀಸೆಂಟಾಗಿ.
ಓಕೆ ಸರ್.
DK Shivakumar ಅವರೆಲ್ಲ ಇದ್ದರು.
ಆದರೆ ಹೊಸಾಟ್ ಸಂಸ್ಥೆ ಒಂದು ಯುನೀಕ್. ಯಾಕಂದರೆ ಕೋಲಾರ ಡಿಸ್ಟ್ರಿಕ್ಟಲ್ಲಿ ನಾವು ಈ ಕೋವಿಡ್ ಬಂದಾಗಂತೂ ನಮಗೆ ಏನಂತಂದರೆ ಈ ರೂರಲ್ ಆ್ಯಂಡ್ ಅರ್ಬನ್ ಡಿವೈಡ್ ಅಂತ ಬಂತಲ್ಲ, ಆ ಒಡಿಸಿ ಕಾರ್ಯಕ್ರಮನ ನಾವು ಫಸ್ಟ್ ಸೆಲೆಕ್ಟ್ ಮಾಡಿದ್ದೆ ಕೋಲಾರ ಡಿಸ್ಟ್ರಿಕ್ಟಲ್ಲಿ. ಕೋಲಾರ ಡಿಸ್ಟ್ರಿಕ್ಟಲ್ಲಿ ಒಡಿಸಿ ಕಾರ್ಯಕ್ರಮ ಅಂದರೆ digital teaching, smart TV, laptop, tabs ಅಂತ ನಾವು ಹೇಳ್ತಾ ಇದ್ದೀವಿ. ಈ ಪ್ರೋಗ್ರಾಮ್ನ ನಾವು ಕೋಲಾರ ಡಿಸ್ಟ್ರಿಕ್ಟ್ ಯಾಕೆ ಸೆಲೆಕ್ಟ್ ಮಾಡೋದು ಅಂದರೆ ಇಲ್ಲಿರುವಂಥ ಸುತ್ತಮುತ್ತಲಿನ ಶಾಲೆಗಳು ಭಾಳ ಮಕ್ಕಳು ಏನು ಬಡ ಮಕ್ಕಳೆಲ್ಲ ಇರೋದ್ರಿಂದ ಶಾಲೆಗಳನ್ನ ಶುರು ಮಾಡಿದಾಗ ಮೊದಲನೇ ಶಾಲೆ ನಾವು ಮಾಡಿದ್ದು ಮಾಲೂರಲ್ಲಿ ಹೆಣ್ಣು ಮಕ್ಕಳ ಶಾಲೆ. ಆಮೇಲೆ ಚಿಕ್ಕ ಕುಂತೂರು ಮಾಲೂರು ಪಕ್ಕದಲ್ಲೇ ಬರುತ್ತೆ. ಆಮೇಲೆ ತೊರ್ನಹಳ್ಳಿ ಅಂತ ಬರುತ್ತೆ ಮಾಲೂರು, ಅದನ್ನು ಪಕ್ಕದಲ್ಲೇ. ನಮಗೆ ಮೇಜರ್ ಮಾಡ್ತಾ ಇರೋದು ಅಂದರೆ DVG school. DVG ಅವರು ತಮಗೆ ಗೊತ್ತಿದೆ, DVG ಅವ್ರ ಮನೇನ 100 ಬೈ 100 ಇರುವಂಥ ಮನೇನ 12 ಕೊಠಡಿ, DVG library, kitchen, toilets, sports room ಇದೆಲ್ಲ ವ್ಯವಸ್ಥೆ ಮಾಡಿದ್ವಿ. ಅದೊಂದು ಹೈಟೆಕ್ಕು. ನಿಮಗೆ ನಾವು ಹೊಸಟಿಂದ ಇನ್ನೊಂದು ಹೇಳ್ಬೇಕಲ್ಲ, ಮುಳುಬಾಗಿಲಲ್ಲಿ ಅವರ ಪ್ರತಿಮೆ ಇರಲಿಲ್ಲ. ಮುಳುಬಾಗಿಲಲ್ಲಿ ಅವ್ರು ಹುಟ್ಟಿದ ಜಾಗದಲ್ಲಿ ಒಂದು ಪ್ರತಿಮೆ ಇರಲಿಲ್ಲ. ಒಂದು ಅವರ ಪ್ರತಿಮೆಯನ್ನು ಒಬ್ಬ ಆರ್ಕಿಟೆಕ್ಟು ಅದನ್ನು ಯುನಿಕ್ಕಾಗಿ ಮಾಡಿದ್ದಾರೆ, ಬೇಕಾದ ತಾವು ನೋಡ್ಬೋದು. ಅದೇ ಥರ ಒಬ್ಬ ಕವಿಗಳಿಗೆ ನಾವು ಕೊಡಬೇಕು, ಡಾಕ್ಟ್ರು ಗುಂಡಪ್ಪನವ್ರಿಗೆ ಏನು ನಾವು ಗೌರವ ಕೊಟ್ಟಿದ್ವು, ಅದೇ ಥರ ಗೌರವನ ನಾವು ಮಾಸ್ತಿ ವೆಂಕಟೇಶ್ ಅಯ್ಯರಿಗೆ ಕೊಡುವ ಒಂದು ಆಲೋಚನೆಯಿಂದ ಅಲ್ಲಿಗೆ ಹೋಗಿ ನಾವು ಈಗಾಗಲೇ ಆ ಶಾಲೆಯನ್ನು ಒಂದು ಯುನಿಕ್ ಮಾಡೆಲ್ ಶಾಲೆ ಅಂತ ಮಾಡ್ತಾಯಿದ್ದೀವಿ. ಅದು ನಮಗೆ 6ನೇ ಶಾಲೆ ಆಗ್ತಾಯಿದೆ. ಆ ಶಾಲೆ ನಮಗೆ ಕರ್ನಾಟಕದಲ್ಲೆಲ್ಲ ದೇಶಾದ್ಯಂತ ಒಂದು ಯುನಿಕ್, ಯಾಕಂದ್ರೆ ಆ ಥರ ಹೋಲಿಸ್ಟಿಕ್ ಶಾಲೆ ಇನ್ನೆಲ್ಲೂ ನಾವು ಮಾಡಿಲ್ಲ. ಆ ಶಾಲೆಗೆ ನಾವು ಸರ್ಕಾರದ ಅನುದಾನ ಇಲ್ಲದೆ ಈವನ್ ಮೇಂಟೆನೆನ್ಸ್ ಕೂಡ ನಾವೇ ಮಾಡ್ತೇವೆ ಹೊಸ 3 ವರ್ಷ. ಆಮೇಲೆ ಆ ಓಲ್ಡ್ ಬಾಯ್ಸ್ ಅಸೋಸಿಯೇಷನ್ನಿಂದನೂ ಕೂಡ ಅವರಿಂದನೇ ನಾವು ಮುಂದುವರ್ಸ್ಕೊಂಡು ಹೋಗೋದಕ್ಕೆ ವ್ಯವಸ್ಥೆ ಮಾಡ್ತಾಯಿದ್ದೀವಿ. ಅಲ್ಲಿ ಸ್ಟ್ರೆಂತ್ ಈಗಾಗಲೇ 15ರಿಂದ 20% ಜಾಸ್ತಿ ಆಗ್ತಾಯಿದೆ. ಆ ಜಾಸ್ತಿ ಆದಂಗೆಲ್ಲ ನಾವು ಕೊಠಡಿಲಿ ಕೊಡೋದಕ್ಕೂ ನಾವು ದಾನಿಗಳು ಆಗಲೇ ಪ್ರಾಮಿಸ್ ಮಾಡಿದ್ದಾರೆ, ಇನ್ನೂ 3ರಿಂದ 5 ಕೋಟಿ ಹೆಚ್ಚಿನ ಅನುದಾನ ಕೊಡ್ತೀನಿ ನಾನು, ನೀವು ಕೆಲಸ ಕಂಟಿನ್ಯೂ ಮಾಡಿ ಅಂತ ಹೇಳಿದ್ದಾರೆ.
ಮಾಸ್ತಿ ಸ್ಕೂಲ್ ಬಗ್ಗೆ ಹೇಳಿ.
ಮಾಸ್ತಿ ಸ್ಕೂಲ್ದು 26ನೇ ತಾರೀಕು ಇನಾಗ್ರೇಷನ್ ಇದೆ. ಇನಾಗ್ರೇಷನ್ಗೆ ಮಾನ್ಯ ಜಿಲ್ಲಾ ಮಂತ್ರಿಗಳಾದ ಬೈರತಿ ಸುರೇಶ್ ಅವರು ಬರ್ತಿದ್ದಾರೆ ಮತ್ತು ವಿದ್ಯಾಮಂತ್ರಿಗಳಾದ ಮಧು ಬಂಗಾರಪ್ಪನವರು ಬರ್ತಿದ್ದಾರೆ, ಶಾಸಕರು ಬರ್ತಿದ್ದಾರೆ. ಆಮೇಲೆ ಲೋಕಲ್ MP ಅವರು ಮಲ್ಲೇಶ್ ಅವರು ಬರ್ತಿದ್ದಾರೆ. ಆಮೇಲೆ ಲೋಕಲ್ MLCಗಳು, MLAಗಳು, ಡಿಸ್ಟ್ರಿಕ್ಟ್ MLAಗಳು ಎಲ್ಲನೂ ಅಲ್ಲಿ ಬರ್ತಾರೆ. ಲೋಕಲ್ ಲೀಡರ್ಸ್ ಇರ್ತಾರೆ. ಡಿಪಾರ್ಟ್ಮೆಂಟಿಂದನೂ ಸೆಕ್ರೆಟ್ರಿ ರಶ್ಮಿ ಮಹೇಶ್ ಬರ್ತಾ ಇದ್ದಾರೆ ಮತ್ತು ಕಮಿಷನರ್ ಪಬ್ಲಿಕ್ ಇನ್ಸ್ಟ್ರಕ್ಷನ್ಸ್ ಬರ್ತಾರೆ. ನಮಗೆ ಈ ಏರಿಯಾದಲ್ಲಿ ಮಾಲೂರು ತಾಲೂಕಲ್ಲಿ ಒಂದು ಟೀಚರ್ಸ್ ಟ್ರೈನಿಂಗ್ ಪ್ರೋಗ್ರಾಮ್ ಮಾಡುವಂಥ ಸಂಸ್ಥೆ ಸತ್ಯ ಎಜುಕೇರ್ ಸಂಸ್ಥೆ, ಅದು ಕೂಡ ಭಾಗವಹಿಸ್ತಾ ಇದೆ. ಇದೆಲ್ಲನೂ ಒಂಥರ ನಮಗೊಂದು ಆನಂದ. ಯಾಕಂದರೆ ನಾವು ಮಾಡುವಂಥ ವ್ಯವಸ್ಥೆಯಲ್ಲಿ ಅಲ್ಲಿರೋ ಬಡ ಮಕ್ಕಳು ಒಳ್ಳೆಯ ಶಿಕ್ಷಣ ಕೊತ್ತೆ, ಉತ್ತಮ ಪ್ರಜೆಯಾಗಿ ಅಲ್ಲೆಲ್ಲ ಒಂದು ಅಭಿವೃದ್ಧಿ ಆಗೋದಕ್ಕೆ ಒಂದು ಕಾರಣ ಆಗುತ್ತೆ ಅಂತೇಳಿ ನಮ್ಮ ಆಸೆನ ಆ ದಾನಿಗಳು ಹೊಸ ಸಂಸ್ಥೆ ಮೂಲಕ ಒಂದು ಕೆಲಸ ಮಾಡೋದಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ನಾನು ಅವರೆಲ್ಲರೂ ಅಲ್ಲಿರೋ ಲೋಕಲ್ ಜನಗಳಿಗೆಲ್ಲ ಒಂದು ಧನ್ಯವಾದಗಳನ್ನು ತಿಳಿಸ್ತೀನಿ.